ಇವಾಗ ಟೈಮು 4:15 ಆಯ್ತು ಆಗಲಿಗೆ. ಅರಿಫ ಏನು ಮಾಡತ್ತೀಯಮ್ಮ?
ಸಾರು ಬಿಸಿ ಮಾಡತ್ತೆ.
ಆಕೆ ಸಾರು ಪಲ್ಯದೆಲ್ಲ ಬಿಸಿ ಮಾಡತ್ತಾಳ್ರಿ. ನಾನು ಈಗ ಬಂದೀನಿ, ಇವಾಗ ಎಬ್ಸಿಲ್ಲ ನನಗೆ. ಅರ್ಷಿಯ ಹೇಳಿಲ್ಲಮ್ಮ, ಇನ್ನೊಂದ್ಸಲ ಎಬ್ಸಮ್ಮ ಅದಕ್ಕೆ ತಮ್ಮತ್ತ.
ಇರ್ಲಿ ಬಿಡು.
ಹಾಂ, ಮುಖ ತಗೊಂಬರ್ಲಿ ನಾನು. ಇಲ್ಲಿ ಪಲ್ಯ ರೀ, ಆಮೇಲೆ ಕಡೆ ಆಮ್ಲೆಟು, ರೊಟ್ಟಿ, ಇದು ಸಲಾಡ್ ರೀ. ಆಸಿಫಾ ಈ ಕಡೆ ಬಾ, ಇಲ್ಲಿ ಕೂತ್ರು ಬಾ, ಬಾ ಅರಿಫಾ. ಇಲ್ಲಿ ನೋಡ್ರಿ, ಅಜ್ಜ ಆಗಿಲ್ರಿ ಇನ್ನು. ಅಜ್ಜ ಆಯಿತು ಅಂತ ಹೇಳಿದ್ರೆ ಇಲ್ಲಿ ಜನ ಮತ್ತು ಇದು ರೀ ಗಾಡಿ ಜಾಸ್ತಿ ನಿಂತ್ಕೊಂಡ್ಬಿಡ್ತಾವ್ರಿ, ಹೊರಗೆ ಬರಂಗಿಲ್ಲ ರೀ. ಹಾಗಾಗಿ ನಾನು ಜಲ್ದಿ ಕಸ ಹೊಡ್ಕೊಂಡ್ಬಿಟ್ಟಿರ್ತೀನಿ ರೀ ಹೊರಗಿಂದ, ಅಜ್ಜ ಹಾಕಿನ ಮುಂಚೆಕನ. ಮತ್ತೆ ಒಳಗಿಂದ ಆಮೇಲೆ ಮಾಡಕ್ಕೆ ಬರುತ್ತೆ ಅಂತ ಹೇಳಂದ್ರಿ. ಇನ್ನೂ ಅಜ್ಜ ಆಗಿಲ್ಲ ನಮ್ಮಲ್ಲಿ, ಅದಕ್ಕೆ ಆಯಿತು ಅಂತ ಹೇಳಿದ್ರೆ ನೋಡ್ತಿಲ್ಲ ಹೊರಗೆಲ್ಲ ಇದು ಮಾಡೋಕ್ಕಾಗಂಗಿಲ್ಲ ಇಲ್ಲಿ. ನೋಡ್ಲೆಲ್ಲ ಸ್ತಬ್ಧ. ಇಲ್ಲಿ ಮೇಲೆ ಬಂದಿರ ನನ್ನ ಮರ್ಷಿಯ ಬಲ್ಲಂತ್ರಿಪ್ಪ ಇವತ್ತು. ರೋಜೆ ಇರಾಕತ್ತಿಲ್ರಿ ಈಕಿ, ಸುಸ್ತಾಗೈತೆ ಅಂತ್ರಿ ಈಕಿಗೆ. ಇವಾಗ ಟೈಮ್ ಆಗಲಿ 9:30 ಆತ್ರಿ. ನಾನು ದೇವ್ರಿಗೆ ದೀಪ ಈಗ ಹಚ್ಚಿದೆ. ಬೆಳಿಗ್ಗೆ ಇನ್ನೂ ಕತ್ಲ ಕತ್ಲ ಐತ್ರಿ, ಹಂಗೆ ಇದ್ರಾಗ ಹೋಗಂಗಿಲ್ಲ ಏನಿಲ್ಲ. ಅದಕ್ಕೆ ಬೆಳಿಗ್ಗೆ ಎದ್ದ ತಕ್ಷಣ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಕಡೆ ದೀಪ ಹಚ್ಚಿದ್ರತಂತೇಳಿ ಅಂದು ನಾನು ಸುಮ್ಮನೆ ಮನೆಗೆ ಬಿಟ್ಟಿದ್ದೆ ರೀ. ಮನ್ಕೊಂಡು ಇವಾಗ ಎದ್ದು ದೇವ್ರಿಗೆಲ್ಲ ದೀಪ ಹಚ್ಚಿ ಮತ್ತು ಅಮ್ಮಾಗ ಚಹಾ ಅದೆಲ್ಲ ಕೊಟ್ಟಿರಿ, ಚಹಾ ಕುಡಿದ್ರು. ಮತ್ತು ಅವ್ರು ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ಮತ್ತೆ ನಂಬರ್ ಹಚ್ಚಿದ್ವಿ ರೀ. ನೋಡೋಣ ಅವ್ರು ಯಾವಾಗ ಬಾ ಅಂತ ಹೇಳ್ತಾರೆ ಅವಾಗ ಆಸ್ಪತ್ರೆಗೆ ಹೋಗ್ಬೇಕು ರೀ. ಆರಿಫರ ಹೋಗ್ಲಿ ಇಲ್ಲ ನಾನು ಹೋಗ್ಲಿ ಕರ್ಕೊಂಡು ಹೋಗ್ಬರ್ತೀವಿ. ಈಗ ಬಟ್ಟೆ ಭಾಳ ಆಗ್ಯಾವ್ರಿ, ಬಟ್ಟೆ ತೊಳೆದು ಹಾಕನ್ರಿ ಈಗ. ಇಲ್ಲಿ ಇವಾಗ ಬಟ್ಟೆ ತೊಳೆದು ಹಾಕಿದ್ದೆ, 2 ಬಕೆಟ್ ತುಂಬಿದ್ದು ಒಂದು ಬಕೆಟ್ ಹಾಕಿ ಹಾಕಿ ಹೊಂಟ್ಲು ಅರ್ಶಿಯ ರೀ. ಈಗ ನಾವು ಒಂದಿಷ್ಟು ಒಣ ಹಾಕನ್ರಿ. ಒಣ ಹಾಕಿ ಸ್ವಲ್ಪ ಬಟ್ಟೆ ಅವೆಲ್ಲ ಮಡಚಿಡೋದು ರೀ, ಮಡಚಿಟ್ರಾತ್ರಿ. ಅಲ್ಲೇ ಉಪ್ಪಿಟ್ಟು ಮಾಡಕತ್ತಾಳ್ರಿ ಅರ್ಶಿಯ. ಇಲ್ಲಿ ನಾನು ಬೀನ್ಸ್ ಹೆಚ್ಚಿಟ್ಟೇನಿ ರೀ, ಬೀನ್ಸ್ ಹೆಚ್ಚಿ ಕೊಡಾಕತ್ತೇನಿ ರೀ. ಆಕೆ ಹುರಿದು ಮಾಡ್ತಾ ಪಲ್ಯನ. ಇವತ್ತು ಶಾಲೆ ಹಾಕಿಲ್ಲಮ್ಮ ನಿಮ್ದು?
ಐತಿ.
ಹಾಂ,
10th ಅವ್ರ ಸೆಂಡಪ್ ಐತೆ.
10th ಅವ್ರ ಸೆಂಡಪ್ ಐತೇನು ಇವತ್ತು?
ಅದ ಫಂಕ್ಷನ್ ಅದೆಲ್ಲ ಮಾಡ್ತಾರೆ, ಅದಕ್ಕೆ ನಾನು ಒಲ್ಲೆ ಅಂತ ಬಿಟ್ಟೆ.
ಹ್ಞೂ ಹ್ಞೂ ಹೋಗ್ಲಿಲ್ಲ ನೀನು?
ಹ್ಞೂ.
ಹ್ಞೂ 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 ಎಲ್ಲ arishiya ಉಪ್ಪಿಟ್ಟು ರೆಡಿ ಮಾಡಿಕೊಟ್ರೆ ದಾದಿ ಮಗು ದಾದಾಜಿಗೆ ಹಾಕಿ ಕೊಡಮ್ಮ ಅಂತಂದು ಹಾಕಿ ಕೊಡ್ತೇನೆ ರೀ ಈಗ ಅವ್ರಿಗೆ.
ರೊಟ್ಟಿ ಮಾಡತ್ತಿ ಮಮ್ಮಿ?
ಟೈಮ್ ಅಲ್ಲಿ 1 ಗಂಟೆ ಆತಮ್ಮ. ಅವ್ರು ರೊಟ್ಟಿ ಮಾಡಿಕೊಟ್ಟು ನಮಾಜ್ ಮಾಡೋಣಂತ ನಾವು.
ಹ್ಞೂ.
ಹಾಂ, ಮತ್ತು ನಮಾಜ್ ನಿಂತ್ಕೊಂಡ್ರೆ ಲೇಟ್ ಆಗುತ್ತಲ್ಲ, ಅವ್ರಿಗೆ ಊಟ ಕೊಟ್ಟು ಗುಳಿಗೆ ಅದೆಲ್ಲ ಏನು ಕೊಡೋದು ಅಮ್ಮ ಕೊಟ್ಟ ನಮ್ಮ ಕೆಲಸ ಮಾಡ್ಕೊಳ್ಳೋಣಂತ.
ಹ್ಞೂ. ಅದ ಮತ್ತೆ.
ಹೌದಿಲ್ಲ?
ಹ್ಞೂ.
ಅದು ನಾನೇನು ಭಾಳ ಮಾಡಾಕತ್ತಿಲ್ಲ, ಬಾಬಾರಿಗೆ 2, ದಾದಿ ಮಗ 2 ಅಷ್ಟ.
ಸಾಕು ಬಿಡು ಅಷ್ಟೆ.
ಮತ್ತೆ ಯಾರಾದ್ರೂ ಉಣ್ಣಾದ್ರ ಈಗ ಹಬ್ಬನ ಕೆಲ್ಸಕ್ಕೆ ಹೋಗ್ಯಾರೇನ?
ಹ್ಞೂ.
ಹ್ಞೂ ಹೌದು ಅರ್ಷಿ ಅಲ್ಲ,
ಯಾರು ಶೊಬ್ಬೇಕೀಗ ರೋಜಾ ಬಿಟ್ಟು ಚಲೋ ಮಾಡ್ಯಾಳ ನೋಡು ಮಮ್ಮಿ ಆಕಿ.
ಪಾಪ ನೋಡಲ್ಲಿ ಎಬ್ಸ್ಬೇಕಿಲ್ಲ ಎಬ್ಸ್ಬೇಕು ಅಷ್ಟಕ್ಕೊಂದ ಎಬ್ಸಿನ್ವ ನಾನು ಆಕಿಗೆ.
ಹ್ಞೂ, ನಾ ಹೋಗಿ ಎಬ್ಬಿಸ್ ಬಂದೆ, ಒಲ್ಲೆ ಒಲ್ಲೆ ನಾ.
ಹ್ಞೂ, ಆಕಿಗೆ ಎಚ್ಚರನ ಆಗಿಲ್ಲ ಅದ ಒಲ್ಲೆ ಅಂದಾಳ ಆಕಿ ತಾನು.
ಹ್ಞೂ.
ನಾನು ಒಲ್ವ ನಾನು ಅಂತ ಹೇಳ ಇವತ್ತು ಒಲ್ ಬಿಡ ಅಂದ್ರೆ ಶಾಲಿ ಇಲ್ಲಲ್ಲ ಅದಕ್ಕೆ ಒಲ್ಲೆ ಅಂದ್ಲ ಏನ್ ಆಕಿ ಗೊತ್ತಿಲ್ಲ, ಒಟ್ಟು ಒಲ್ಲೆ ಅಂತ ಹೇಳಿಲ್ಲ. ಈಗ ನಮಗ್ ಬೇಕತ್ತ, ನೀವು ಹೊಡೆದು ಹೊಡೆದು ಎಬ್ಸ್ಬೇಕಾಯ್ತು ನಮಗ ಅಂತಂದು.
ಹೊಡ್ದ ಹೊಡ್ದ.
ಹ್ಞೂ ಹೊಡೆದೊಡ್ದು ಎಬ್ಸ್ಬೇಕಿತ್ತಂತ ಆಕಿಗೆ. ನಾವು ಸ್ವಲ್ಪ ಹೊತ್ತು ಮಕ್ಕೊಂದು ರೆಸ್ಟ್ ಮಾಡಿದ್ವಿ. ಮತ್ತು ಅಮ್ಮಗೆ ಯಾಕೋ ತಲೆ ನುಸಾಕದಿತ್ತಂತ್ರಿ, ಹಾಗಾಗಿ ಬಾಲಾಜಿ ಆಸ್ಪತ್ರೆಗೆ ಹೋದ್ರಿ ಅಮ್ಮ. ಬೆಳಗ್ಗಿನ ನಂಬರ್ ಹಚ್ಚಿದ್ದೆ ರೀ ನಾನು. ಮತ್ತು ಇವಾಗ ಆರಿಫ ಹೋದ್ರಿ ಅವ್ರು ಕೂಡ. ಆರಿಫ ಹೋಗಿ ತೋರ್ಸ್ಕೊಂತ ಬರ್ತಾಳ್ರಿ. ನಾನು ಹೋಗ್ಬೇಕಂದೆ, ಮತ್ತು ನಾನು ನೀರು ಬಿಡ್ತಾರೆ ಏನೋ ಗೊತ್ತಿಲ್ಲ ರೀ ನಮಗೂ ಇವತ್ತು, ಹಾಗಾಗಿ ಆಕಿನ ಹೋದ್ರಿ. ಈ ಟೈಮು 3:30 4, 3:30 ಆಗೈತ್ರಿ ಇನ್ನು ಟೈಮು. 4 ಗಂಟೆಲಿಂತ ಏನರ ಅಡುಗೆ ಪಡಿಗೆ ಮಾಡೋಕೆ ಶುರು ಹಚ್ಕೊತೀನಿ ರೀ ನಾನು. ಸ್ವಲ್ಪ ಸ್ನ್ಯಾಕ್ಸ್ ಮಾಡ್ಬೇಕು ಅನ್ನಕತ್ತೀವಿ ಇವತ್ತು ಸಾಯಂಕಾಲದ್ದು. ಅರ್ಶಿ ಅದ ಅಲ್ರಿ ಮಾಡ್ತಾಳ್ರಿ ಈಕಿ, ಹಾಗಾಗಿ ಅದು ಏನು ಬೇಕಾಗೆಲ್ಲ ತೊಗೊಂಬಂದು ಮಾಡ್ಬಾ ಅಂತ ಹೇಳಿ ಹ್ಞೂ ಅಂತ ಹೇಳ್ರಿ. ಇಲ್ಲಿ ನೋಡ್ರಿ ಇವಾಗ ನಮ್ಮ ಮನೆಯವರು ಎಗ್ ಪಪ್ಸ್ ರೀ, ಆಮೇಲೆ ಕಡೆ ಬ್ರೆಡ್ ಇದಕ್ಕೆ ಪಕೋಡ ಮಾಡ್ಬೇಕು ರೀ ಬ್ರೆಡ್, ಆಮೇಲೆ ಕಡೆ ಬಿಸ್ಕಿಟು ಟೋಸ್ಟು ತೊಗೊಂಬಂದಾರಿ. ಇಲ್ಲಿ ನೋಡ್ರಿ ಇವಾಗ arishiya ಇದನ್ನ ಮಾಡ್ತೀನಿ ಅಂತಲ್ರಿ ಪಕೋಡ ರೀ ಬ್ರೆಡಿನ. ಅದಕ್ಕೆ ಇದು ಕಡಲೆಬೇಳೆ ಹಿಟ್ಟು ಬೇಕಾಗುತ್ತಲ್ರಿ, ಅದನ್ನ ಸಾಣಿಸ್ಕೊಂಡು ತೊಗೊಂಡೈತ್ರಿ. ಅದಕ್ಕೆ ಒಂದೆರಡು ಅಜ್ವಾನ ಹಾಕೊಳ್ಳೋಣ ರೀ, ಆಮೇಲೆ ಕಡೆ ಒಂದು ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ ರೀ, ಮತ್ತು ರುಚಿ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ ರೀ. arishiya ಸೋಡಾ ಪುಡ್ದಂತಮ್ಮ ಅಲ್ಲೇ ಐತನ ಅಲ್ಲೇ? ಇಲ್ಲ ಇಲ್ಲ ಐತ್ ಬಾ. ಈಗ ರುಚಿ ತಕ್ಕಷ್ಟು ಉಪ್ಪು ಹಾಕೊಂಡು ಸ್ವಲ್ಪ ಸೋಡಾ ಪುಡಿ ಒಂದಿಷ್ಟು ಹಾಕೊಳ್ಳೋಣ ರೀ. ಇದಕ್ಕೆ ಸ್ವಲ್ಪ ಒಂದು ಚುಟ್ಟಿಗೆ ಅಷ್ಟು ತಿನ್ನೋ ಸೋಡಾ ಹಾಕೊಳ್ಳೋಣ ರೀ ಇದಕ್ಕೆ. ಎಷ್ಟು ಸಾಕ್ರಿ. ಈಗೇನು ಮಾಡೋಣಪ್ಪ ಅಂದ್ರೆ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಮಿಕ್ಸ್ ಮಾಡ್ತಾವೆ. arishiya ಮಿಕ್ಸ್ ಮಾಡಮ್ಮ, ಸ್ವಲ್ಪ ಸ್ವಲ್ಪ ನೀರು ಹಾಕೋ, ಭಾಳ ಇದು ಮಾಡಬೇಡ. ಮತ್ತು ಇದು ನೋಡಿರಿ ಇವಾಗ ಹಿಟ್ಟು ರೆಡಿ ಮಾಡಿ ನೋಡಿರಿ. ಈ ಥರ ತೆಳ್ಳಗೆ ಇರ್ಬೇಕು ರೀ, ಭಾಳ ಗಟ್ಟಿನ ಬೇಡ, ಭಾಳ ತೆಳ್ಳಗಿನ ಬೇಡ. ಈ ಥರ ಇದು ಮಾಡ್ತೀವಿ. ಆಲೂಗಡ್ಡೆ ಕುದ್ವ ನಮ್ಮವು ಬಂದ್ ಮಾಡಿ ಅದ ಸೀಟಿಗೆ ಹವಾ ಹೋಯ್ತು ಅಂತ ಹೇಳಿದ್ರೆ ತೆಗೆದು ಅದನ್ನ.
ಈಗ ಬಂದ್ ಮಾಡೀನಿ. ಹಾಂ.
ಇಲ್ಲ ಆಲೂಗಡ್ಡೆ ಚಲೋ ಹೊತ್ನಾಗ ಕುದಿಸ್ಕೊಂಡಾಯ್ತು ರೀ. ಆಮೇಲೆ ಕಡೆ ಒಣ ಖಾರ ರೀ, ಆಮೇಲೆ ಕಡೆ ಗರಂ ಮಸಾಲ, ಧನಿಯಾ ಪುಡಿ, ಕೊತ್ತಂಬರಿ ರೀ, ಇದು ಒಂದು ಮೆಣಸಿನ್ಕಾಯಿ ರೀ, ಆಮೇಲೆ ಜೀರಿಗೆ, ರುಚಿ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿಬಿಡಮ್ಮ. ನೀವು ಬೇಕಂತಿದ್ರೆ ಚಾಟ್ ಮಸಾಲೆನ ಹಾಕ್ಕೊಡ್ರಿ, ನಮಗೆ ಅದು ಇಷ್ಟ ಇಲ್ಲ ರೀ, ಹಾಗಾಗಿ ನಾವು ಹಾಕಿಲ್ಲ ರೀ ಅದನ್ನ. ಈಗ ನೋಡಿರಿ ಇವಾಗ ಆಲೂಗಡ್ಡೆ ಎಲ್ಲ ಮಿಕ್ಸ್ ಮಾಡಿದರೆ ಈಗ ಏನು ಮಾಡೋಣಪ್ಪ ಅಂದ್ರೆ ಇವು ಬ್ರೆಡ್ ತೊಗೊಂಡೇನಿ ನಾನು. ಬ್ರೆಡ್ಡಿನ ತುಂಬ ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟಿಷ್ಟು ರೀ ಹಚ್ಕೊಂಬಿಡ್ರಿ ಬ್ರೆಡ್ಡಿಗೆ ಹಿಂಗೆಲ್ಲ. ಈ ಥರ ಹಚ್ಚಿಟ್ಕೊಂಡು ಇದ್ರ ಮೇಲೆ ಇನ್ನೊಂದು ಹಿಂಗೆ ಹಾಕಿ ಹಿಂಗೆ ಪ್ರೆಸ್ ಮಾಡೋಣ ಸ್ವಲ್ಪ ಈ ಥರ ಹತ್ತಕ್ಕನ್ರಿ ಈಗ. ಇವಾಗ ನೋಡಿರಿ ಈ ಥರ ಆಲೂಗಡ್ಡೆ ಹಚ್ಚಿದ್ದನ್ನು ಹಿಂಗೆ ಕಟ್ ಮಾಡ್ಕೋಬೇಕ್ರಿ. ಈಗ ಕಟ್ ಮಾಡೀನಿ ರೀ. ಇದು ಎಣ್ಣೆ ಕಾಯ್ತೇನ arishiya?
ಈಗ ಇಟ್ಟೇನಿ.
ಹಾಂ, ಇದನ್ನು ಏನು ಕಡಲೆಬೇಳೆ ಹಿಟ್ಟು ನಾವು ಕಲಸಿಟ್ಟಿವಲ್ಲ ರೀ, ಅದ್ರೊಳಗೆ ಈ ಥರ ಅದ್ದಿ ಕರಿಯನ್ರಿ. ಪಕೋಡ ರೆಡಿ ಆಗ್ತಾವ್ರಿ. ಈಗ ಇವಾಗ ಬ್ರೆಡ್ ತೊಗೊಂಡು ಈ ಥರ ಇದ್ರೊಳಗೆ ಈ ಥರ ಇದು ಮಾಡೋಣ ರೀ. arishiya ತೊಗೊಂಬಂದು ಹಾಕಿ ಎಣ್ಣೆ ಕಾಯ್ತನ,
ಹ್ಞೂ. ತಡಿ.
ಇನ್ನೊಂದು ಸ್ವಲ್ಪ ಜೋರು ಇಡೋದು, ಸ್ವಲ್ಪ ಜೋರು ಟೈಮ ಕಡೆ ಇದು ಮಾಡಂತೆ ತಗೊಂಡು.
ಹಾಕ್ ಅಮ್ಮ. ಈಗ ನೋಡ್ರಿ ಪಕೋಡ ರೆಡಿ ಹಾಕತ್ತವ್ರಿ. ಹೊಳಿಸಿ ಹಾಕ್ತೇನಮ್ಮ?
ಹಾಕ್ತೀನಿ ತಡಿ.
ಹಗರ್ಕ ಹಾಕ್ತೇನೆ, ಹಾಕ್ಲ ನಾನು?
ಹಾಕ್ತೀನಿ ತಡಿ.
ಹಾಂ. ಹ್ಞೂ ಇಲ್ಲಿ ನೋಡ್ರಿಪ್ಪ, ಇಫ್ತಾರದ್ದು ಸ್ನ್ಯಾಕ್ಸ್ ರೆಡಿ ಹಾಕತ್ತವ್ರಿ. ಒಂದೊಂದು ತಿಂದರೆ ಸಾಕೇನೋ ಅಂತೀನಿ ನಾನು, ಹಂಗಾಗ್ಯಾವ್ರಿ ಅಷ್ಟೆಷ್ಟು ದೊಡ್ಡ ದೊಡ್ಡ ಆಗ್ಯಾವ್ರಿ ಮತ್ತು ಕ್ರಿಸ್ಪಿ ಆಗ್ಯಾವ್ರಿ, ಚೆನ್ನಾಗಿ ಬಂದವ್ರಿ. ಇವಾಗ ನೋಡ್ರಿ ಟೈಮ್ ಆಗಲಿ 6:30 ಆಗಿ ಹೋತ್ರಿ. ಆರಿಫರ್ ಬಂದ್ರಿ, ಬಂದ ಆಕೆ ಮಂಜಲಿ ಓದಕ್ಕೆ ಹೋಗ್ಯಾಡ್ರಿ. ಅರ್ಷ, ನೀನು ಕುರಾನ್ ಓದಕ್ಕೆ ಹೋಗ್ಲಿಲ್ಲಮ್ಮ? ಕುರಾನ್ ಓದಕ್ಕೆ ಹೋಗ್ಲಿಲ್ಲ ನೀನು? ಬಾಂಡೆ ತೊಳೆದು ಲೇಟ್ ಆಕೈತಿ ನೋಡಿ, ಹೋಗಿ ಬಂದು ಬಾಂಡೆ ತೊಳಿಬೇಕಂದ್ರೆ. ಹಾಂ, ಹೋಯ್ ಬಾ. ಆಕಿ ಬರೋದ್ರೊಳಗೆ, ನಮ್ಮ ಆರಿಫ ಬರೋದ್ರೊಳಗೆ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಹಣ್ಣು ರೀ, ಎಗ್ ಪಫ್ಸ್ ರೀ, ಆಮೇಲೆ ಕಡೆ ಮಾಡ್ದಂಥ ಪಕೋಡ ರೀ, ಆಮೇಲೆ ಕಡೆ ಎಗ್ ರೈಸ್ ರೀ, ಆಮೇಲೆ ಚಹಾ, ಹಾಲು, ಇದೆಲ್ಲ <laughs> ಟೋಸ್ಟು, ಬ್ರೆಡ್ಡು, ಬಿಸ್ಕಿಟ್ ರೀ, ಇದೆಲ್ಲ ರೆಡಿ ಮಾಡಿ ಇಟ್ಟೀನಿ ರೀ. ಈಗ ನೋಡಿರಿ, ಇಫ್ತಾರಿದ್ದು ರೆಡಿ ಆಯ್ತು ನೋಡ್ರಿ ನಮ್ದು. ಈಗ ಆರಿಫ ಬಂದ ತಕ್ಷಣ ನಾವು ಅಂದರೆ ಇನ್ನೊಂದು 10 ನಿಮಿಷ ಐತ್ರಿ, ಇನ್ನೊಂದು 10 ನಿಮಿಷ ಐತ್ರಿ. ಅಷ್ಟರೊಳಗನ ನಾನು ಒಜ್ಜೋದೆಲ್ಲ ಮಾಡ್ಕೊಂಬಂದೀನಿ ರೀ. ಈಗ ಆರಿಫ ಬಂದಮೇಲೆ ದುವಾ ಹೇಳಿ ನಾವು ರೋಜಾ ಬಿಡ್ತೀವಿ ರೀ.
ಏನು ಮಮ್ಮಿ ಓದಾಕ ಹೋಗಿ ಬರೋ ಮಟ ರೆಡಿನ ಮಾಡ್ಕೊಂಬಿಟ್ಟೆ.
ರೆಡಿ ಮಾಡೀನಿ ಮತ್ತು ಟೈಮ್ ಆತಾಗಲಿ.
ಏನು ಚಾನು ಇಟ್ಟಿಯಾ?
ಹ್ಞೂ, ಚಾನ ಬಿಸ್ಕಿಟ್ ಅದಾವು, ಟೋಸ್ಟ್ ಅದಾವು.
ಚಲೋ ಆತ್ ಬಿಡು.
ಕುಡ್ದೇ ಇಲ್ಲ ಎಷ್ಟು ದಿನ ಚಾನ ಕುಡ್ದಿಲ್ಲ.
ಇನ್ನೊಂದು 8 ಮಿನಿಟ್ ಐತಂತ ಅಪ್ಪಾಜಾನ್ ಹೇಳಿದ್ರ.
ಅಷ್ಟ. ಹ್ಞೂ, ಅಷ್ಟ ಐತೆ ನೋಡಿ, 8 ಮಿನಿಟ್ ಇಲ್ಲ, ಕಡಿಮೆ ಉಳಿತು ನೋಡು.
ಹ್ಞೂ ಹ್ಞೂ
ಹ್ಞೂ, ಕುಂದ್ರ ಬರ್ರಿ. ಹ್ಞೂ, ತೋರ್ಸ್ಕೊಂಬಂದ್ರಲ್ಲ ಅಮ್ಮಾಗ ಗದ್ದಿದ್ದಲ್ಲನ ಆಸ್ಪತ್ರೆ ಒಳಗೆ?
ಗದ್ದಿತವ ಭಾಳ ಗದ್ದಿತ್ತು.
ಹ್ಞೂ, ಗದ್ದೆ. ಓ ರೀ, ಯಾರ್ರೀ? ಹಾಂ, ಎಗ್ ರೈಸ್ ತೊಗೊಂಬರಕ್ಕೆ ಇದ್ರನ ಅಲ್ಲಿ? ಹಾಂ ಹಾಂ, ಮತ್ತೆ ನೋಡ್ರಿ ಆರಿಫಾಗ ಇಲ್ಲೇ ಎಗ್ ರೈಸ್ ತರಿಸಿದ್ರಿ ಅವ್ರು. ಅಲ್ಲಿ ಎಗ್ ರೈಸ್ ತೊಗೊಂಬರೋಣ ಅಂತ ಬರೋ ಸ್ಪೆಷಲ್ ಮಾಡಿರ್ತಾರಲ್ಲ ಅಂತಂದು ಹೇಳಿದ್ರಿ ಆರಿಫಾಗ. ರೋಜೆ ಇದ್ಲಲ್ರಿ, ಮತ್ತೆ ಅಲ್ಲಿ ಇದ್ದಿಲ್ಲ ಅಂತಂದು ಬಂದ ತಕ್ಷಣ ತರಿಸಿದ್ರು. ಅರ್ಶಿ ಹಂಗೆ ಕಳಿಸಿರಿ ತೊಗೊಂಬೋಗುವಾಕಿಗೆ ಅಂತೇಳಿ ಅಂದು. ಇವಾಗ ಆಸಿಫಗೂ ಹೇಳ್ಯಾರಿ, ಆಸಿಫ್ ಅಲ್ಲಂತ್ರಿ. ಯಾಕೆ ತರಲಿಲ್ಲ ನೀನು?
ಮತ್ತೆ ಜಪ್ಪ ಹಾಕೊಂಡ್ ಕುಂತಾನ.
ಅಲ್ಲೇ ಊಟ ಮಾಡಿ ಬರ್ತೀವಿ.
ಅಲ್ಲೇ ಹೋಗಿ ಊಟ ಮಾಡಿ ಬರ್ತೀಯ? ಅಯ್ಯೋ, ಅಲ್ಲೇ ಹೋಗಿ ಊಟ ಮಾಡಿ ಬರ್ತಾನಂತ ಆರಿಫ ಅವ.
ಅಲ್ಲಿ ಹೋಗಿ ಮಾಡ್ಬಾರ್ದ ಮತ್ತೆ ಚಲೋ ಆತ್ ಬಿಡು.
ಹಾಂ,
ಕಲೀಲೆ ಕಲಿ.
ಆರಿಫ ಏನು ರೆಡಿ ಮಾಡ್ಬೇಕಾಯ್ತವ ಅಮ್ಮರಿಗೆ?
ಹಾಂ ಹ್ಞೂ ಮಮ್ಮಿ, ಅನ್ನ ಐತಿ ಸಾರಂದ.
ಹ್ಞೂ, ತಮ್ಮನ ಏನು ಮಾಡಾಕತ್ತಿ ನೀನು?
ಹಾಂ, ನಾನಿಲ್ಲ,
ನೀನಿಲ್ಲ?
ನಮ್ಮ ಮಮ್ಮಿ ಸಂತಿಗೆ ಹೋಗ್ಯಾರ.
ಹೌದನ? ಹ್ಞೂ ಹ್ಞೂ, ನಿಮ್ಮ ಮಮ್ಮಿನ ಕೇಳೇ ಇಲ್ಲ ನಾನು, ನೀನು ಕೇಳಕತ್ತೀನಿ ಏನು ಮಾಡಾಕತ್ತೀವ ಅಂತಂದು. ನನಗೆ ಗೊತ್ತು ನಿಮ್ಮ ಮಮ್ಮಿ ಸಂತಿಗೆ ಹೋಗ್ಯಾಳ ಅನ್ನೋದು. ಹಾಂ ತಮ್ಮನಿ, ಅಯ್ಯ ಹೋಗ್ಕಳಮ್ಮ, ಪರೀಕ್ಷೆ ಅದಾವ್ರಿ ಈಗ.
ಹಾ, ಎಕ್ಸಾಮ್
ಹಾಂ,
ಅವ್ರದ್ದು ಹೋಗೈತಿ.
ಮುಂದಾಕ್ಯಾರ.
ನಿಂದ ಮುಂದೆ ಹಾಕಿದ್ರೆ ಎಕ್ಸಾಮ?
ಐದನೇತ, ಎಂಟನೇತ,
ಅಯ್ಯೋ ಅಯ್ಯೋ.
ಅದನ್ನ
ಒಂಬತ್ತನೇತ. ಅವಾಗ ಗಣಿತ ಅವಾಗ ಬರಿಬೇಕಂತ ಮಾಡಿದ್ದೆ ನಾನು.
ಹಾಂ ಹಾಂ,
ಅವಾಗ ಮುಂದೆ ಹಾಕ್ಬಿಟ್ಟ ನಮ್ಗೆ ಎಕ್ಸಾಮ್.
ಹೌದನ? ಊಟ ಮಾಡ್ಬೇಕಾಯ್ತವಾ?
ಮಾಡಿದೆ.
ಮಾಡಿದೆ. ಹ್ಞೂ, ಅವರು ನಮ್ಮ ಸುಮಾರು ತರಕಾರಿ ಹೋಗ್ಯಾರ್ರಿ. ಏನು ಮಾಡ್ತಿದ್ದಿ ಸಾರಮ್ಮ?
ಆ ತತ್ತಿ ಸಾರು.
ಸಾರು ಏನು ಮಾಡ್ತಿದ್ದಿ? ತತ್ತಿ ಸಾರು ಮಾಡ್ತೀಯ? ಮಾಡಿಬಿಡು ಹಂಗಾರೆ ಪಟ ಪಟ. ನಾನು ಕರ್ಮಕೊಂತೀನಿ ನೋಡು.
ಅಯ್ಯ ಇರವ, ಇನ್ನ ಕೆಲಸ ಭಾಳ ಅದಾವ.
ಏ, ನನ್ನ ಕೆಲಸ ಏನಿಲ್ವಾ.
ಸುಸ್ತಾಕೈತೆ ನನಗೆ ಯಾಕೆ ಅದಕ್ಕೆ. ಹೆಚ್ಚಿದೆ ರೀ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಎಲ್ಲ?
ಮೆಣಸಿನ್ಕಾಯಿ ಹೆಚ್ಚಿಲ್ಲ.
ಹಾಂ, ಉಳ್ಳಾಗಡ್ಡಿ ಟೊಮೆಟೊ ಅಷ್ಟು ಹೆಚ್ಚಿದೆನಾ?
ಹಾಂ,
ಹಾಂ ಹಾಂ, ಚಲೋ ಆಯ್ತು ಬಿಡು. ಅದು ಹಣ್ಣು ಕೊಡೋ ಮೇಲೆ ಏನು ಕೆಟ್ಟೈತೆ ಅನ್ನೋದು? ಏನಾಗೈತೆ ಅದು?
ಇದು ಸೈಡ್ ಕೆಟ್ಟೈತವ ಇದು.
ಹೌದನ? ಚೆಲ್ಲರ ಚೆಲ್ ಬಿಡೋಕಿಲ್ಲ ಹಂಗಾದ್ರೆ.
ಹ್ಞೂ, ಪೂರ ಕೆಟ್ಟೈತಲ್ಲ.
ಚೆಲ್ಲರ ಚೆಲ್ ಬಿಡೋಕಿಲ್ಲ. ಹ್ಞೂ, ನೀ ಪಲ್ಯ ಮಾಡ್ಯಾರಪ್ಪ, ತರಕಾರಿಗೆ ಹೋಗ್ಬರ್ತೀನಿ ನಾನು.
ಹ್ಞೂ
ಹಾಂ, ಏನಾರ ಒಂದಿಷ್ಟು ತೊಗೊಂಬರ್ತೀನಿ. ತರಕಾರಿ ಏನಿಲ್ಲ ಇಲ್ರಿ ಮನೆಯೊಳಗೆ ನಮ್ಗೆ. ಹಾಂ ಅರ್ಶಿಯ, ಅಯ್ಯೋ ಜಗಳ ಮಾಡಿದ್ರಿ ಈಗ. ರಕ್ಕನ ಜೋಡಿ ಜಗಳ ಮಾಡಿ ಕುತ್ಕೊಂಡ್ರಿ ಈಗ ಮಕ್ಕ ಬಸ್ಕೊಂದು. ಹ್ಞೂ, ಬಂದ್ಲರಿ ಅರ್ಶಿಯಾನ. ಬಂದೆ ಅರ್ಶಿಯ, ಜಗಳ ಸಾಕಾತ. ಇವಾಗ ಹೋಗಿ ನಾನು ಎಲ್ಲ ತರಕಾರಿ ತೊಗೊಂಬಂದ್ರಿ. ತರಕಾರಿ ಏನಿದ್ದಿಲ್ಲ, ಅಮ್ಮ ಬಿಡಲೇ ಇಲ್ರಿ, ಅಮ್ಮ ಸಡ್ಲ್ರಿ ನನಗೆ ತರಕಾರಿ ತೊಗೊಂಬೋಗು ತರಕಾರಿ ತೊಗೊಂಬೋಗು ಅಂತಂದು ತರಕಾರಿ ತೊಗೊಂಬಂದವ.
ತಂದೆವ
ಅದು ಇನ್ನೊಂದು ಕಣ್ಣಾಗ ಎಣ್ಣೆ ಹಾಕಿಸ್ಕೋಬೇಕಾಯ್ತಿಲ್ಲ, ನಾ ಎರಡು ಹಾಕಿ ಹೋಗಿದ್ದೆ ರೀ.
ಅವು ಈ ಕಡೆಗೆ ಇಟ್ಟಿಲ್ಲ ನೀನು.
ಕಡಿಗೆ ಇಡಂಗಿಲ್ಲ ಮಾವ, ಗೊತ್ತಾಗ್ಬೇಕಲ್ರಿ ಅವು. 4 ಬಾಟಲ್ ಅದಾವ್ರಿ ಅವು.
ಹಾಂ
ಒಂದು ಹಾಕಿದ್ದು ಒಂದು ಕಡೆಗೆ ಇಟ್ಟಿರ್ತೀನಿ, ಮತ್ತೊಂದು ಹಾಕಿದ್ದು ಮತ್ತೊಂದು ಕಡೆಗೆ ಇಟ್ಟಿರ್ತೀನಿ ರೀ.
ಹಾಂ,
ಮತ್ತು ಅದ್ರ ಪ್ಯಾಕೆಟ್ನಾಗ ತೊಗೊಂಡು ಹಾಕಿ ಮತ್ತೆ ಕಡೆಗೆ ಇಡೋದ್ರಿ, ಹಂಗೆ ರೀ ಅದು.
ಹೌದನ? ಇಲ್ಲಿ ಇಟ್ಟಿಯ ನೀನು?
ಹಾಂ, ಅಷ್ಟು ಆಗಿದ ಮೇಲೆ ಅದ್ರಾಗ ಹಾಕೋದ್ರಿ.
ಹೌದಲ್ವೇ, ಇಟ್ಟಿದ್ದೆ ಹಾಕ್ಬಾರ್ದೇವ.
ಹ್ಞೂ, ಏನಂದ್ರಮ್ಮ ಡಾಕ್ಟ್ರ?
ಏನಿಲ್ಲ, ಗುಳಿಗೆ ಕೊಟ್ರೆ ಒಂದು 2000 ರೂಪಾಯ್ದು 1500 ರೂಪಾಯ್ದು.
ಮತ್ತು ಗುಳಿಗೆ ಮ್ಯಾಗಾರಿ ಆರಾಮ್ ಮಾಡದ್ರಿ ಅವ್ರು.
ಹಾಂ, ಏನು ಬಿಡಯವ್ವ, ಇವತ್ತು ತೋರಿಸ್ಕೊಂಬಂದು 15 ದಿವಸ ಆಗೈತಿ.
ಏ ರೀ,
15 ದಿವಸ ಆತ್ಪ ನೀವು ಬಂದು ಹೋಗಿ ಅಂದ್ರೆ ಹಿಂಗಾಗೈತಿ.
ಹೌದ್ರಿ. ಹಾಂ, ಹೋಗಿದ್ದಿಲ್ಲ ಅಂದ್ರೆ ಅದ್ನೇ ಅದ ಲೆಟ್ರ್ ತೊಗೊಂಬರಕ್ಕೆ ಹೋಗಿದ್ದಿಲ್ಲ ನಾವು ಆಪ್ರೇಷನ್ ಆಗಮಂದ್ರಿ ಮತ್ತೆ ರೀ.
ಹಾಂ, ಕೈಕಾಲು ಗದ ಗದ ನಡ್ಗಾಕತ್ತ ಬಿಡ್ರಿ ನಾನು ಅಂದೆ.
ಹ್ಞೂ ಹ್ಞೂ, ಏನಾರು ಶಕ್ತಿ ಹಂಗೈತೆ ಅಂದ್ರನ್ರಿ?
ಮತ್ತು ಏನೇನಾಗೈತೆ ಏನೋ ಸುಡ್ಗಾಡ ಕುಂದ್ರಿಸಿ ಎಲ್ಲ ನೋಡಿ ಮ್ಯಾಲ್ಗೆ ತೆಗೆದು ಇದನ್ನು ಮಾಡಿ ನೋಡಿ ಪಾಪ ಕೊಟ್ರು ಬಾಯವ ಔಷಧ ಗುಳಿಗೆ ತಗೊಂಬಂದಾನೆ.
ಹ್ಞೂ, ಚಲೋ ಆತು ಬಿಡ್ರಿ. ಸರಿಪಾ, ಅದಿಷ್ಟು ಕಾಳಿನ ಪಲ್ಯ ಮಾಡಮ್ಮ. ಮಡಕೆ ಕಾಳು ತೊಗೊಂಬಂದಿನಿ ನೋಡು, ಮಡಕೆ ಕಾಳು.
ಹ್ಞೂ
ಯಾಕಂತ ಹೇಳಿದ್ರೆ ಇವಾಗ ಮೊಸರು ಪ್ಯಾಕೆಟ್ ತರಿಸಿರಿ ನೀವು.
ಹಾಂ
ಬೆಳಗ್ಗೆ ಬಿಸಿ ಬಿಸಿ ಅನ್ನ ಮೊಸರು ಉಣ್ಣಮ್ಮ ನಾಳೆ ಒಂದಿನ ಅಂತ ಹೇಳಿರಿ. ಹ್ಞೂ ಅಂತ ಹೇಳಿನಿ, ಆದ್ರೆ ಆಸೆ ಉಣ್ಣಂಗಿಲ್ಲ ಮೊಸರನ್ನ.
ಹ್ಞೂ
ಅವನಿಗೆ ಅದನ್ನು ಕಾಳಿನ ಪಲ್ಯ ಮಾಡಿಬಿಡು. ಹಾಂ, ಉಳ್ಳಾಗಡ್ಡೆ ಹೆಚ್ಕೊಡ್ಬೇಕಾ?
ಉಳ್ಳಾಗಡ್ಡೆ ಹಚ್ಕೊಡುವ. ಹಾಂ,
ಆ ಕುಕ್ಕರ್ ಸಣ್ಣ ಕುಕ್ಕರ್ ತೊಳೆದು ಮಾಡಿ ಹೋಗ್ಲಿ, ಅದ್ರಾಗ ಅನ್ನ ಕಿಡು ಹೋಗಿ ಮುಂಜಾನೆ ಯಾವಾಗ ಅನ್ನ ಮಾಡ್ಕೊಂಡು ಉಣ್ತಿದ್ದಿರಿ ನೀವು?
<laughs> ಈಗ ಅನ್ನ ಮಾಡಿಟ್ಬಿಡ್ಬೇಕ್ರಿ?
ಮತ್ತೆ ಈಗ ಮಾಡಿ ಇಡ್ಬೇಕು.
ಹೆಂಗೆ ಮಾಡ್ತೀಯಾರಿಪ್ಪ?
ಸುಡ ಅಂದಾಗ ಮೊಸರು ಚಲೋ ಆಗಂಗಿಲ್ಲ, ತಣ್ಣಗಾಗ್ಬೇಕು ತಣ್ಣಗಾಗ್ಬೇಕು.
ಹೌದಾರಿಪ್ಪ, ಮತ್ತೆ ಸಿಟಿ ಗಿಟಿ ಆಗ್ಬೇಕಲ್ಲ, ಅದು ತಣ್ಣಗಾಗ್ಬೇಕು ಅನ್ನ. ಇಟ್ಬಿಡು ಸುಮ್ಮನೆ, ಹಗುರಾಗತ್ತ ನಮ್ಗೆ.
ಹ್ಞೂ, ಇಲ್ಲ ಒಡವಡಕ್ ಒಡವಡಕ್ ಆಕತಿ ಮೊಸರು,
ಮೊಸರು ಅನ್ನ.
ಸುಡ ಅನ್ನದೊಳಗೆ ಮೊಸರು ಹಾಕ್ಯಂಡ್ರೆ ಒಡ ಕೊಡಕ್ಕಾಕೈತಿ ಮೊಸರು, ಚಲೋ ಆಗಂಗಿಲ್ಲ.
ಒಡಕ್ ಒಡಕ್ ಆಕತಿ. ತಣ್ಣಗ ಅಂದಾಗ ಮೊಸರು ಹಾಕ್ಯಬೇಕು, ಹಾಲು ಮೊಸರು ಹಾಕ್ಯಂದು ಉಣ್ಬೇಕು.
ಹಾಂ, ಉಣ್ಬೇಕು, ಚಲೋ ಆಕೈತಿ. ಇಟ್ಬಿಡ, ಅಂದ್ ಪಲ್ಯ ಮಾಡಿ ಆಮೇಲೆ ಕಡೆ ಇಟ್ಬಿಡು. ಓಕೆ.
ಸ್ವಲ್ಪ
ನಾನು ಬಂದಿದ್ದೆ ರೀ ತರಕಾರಿ ತೊಗೊಂಡು, ಯಾರೋ ಒಬ್ರು ಕಲ್ಲಂಗಡಿ ಹಿಡ್ಕೊಂಬಂದಾರೆ. ಆ ಅಕ್ಕ ಕೇಳಿದ್ರಿ ಹೆಂಗ್ರಿ ಹೂವು ಅಂತಂದು, 10 ರೂಪಾಯಿ ಒಂದು ಅಂತಂದ್ರಿ ಅವ್ರು.
ಹಾಂ,
ಮತ್ತೆ 20 ರೂಪಾಯಿ ತೊಗೊಂಡು ಮತ್ತೆ ನಾಟೋಚ ಹರ್ಷ 20 ರೂಪಾಯಿ 3 ತೊಗೊಂಬಂದೆ ನೀನು.
ಕಲ್ಲಂಗಡಿ
ಅವರ ಕೊಟ್ರೆ ನೀನು ಕೇಳಿದೆ ಹಂಗ?
ಹಾಂ, ಅವರ ಕೊಟ್ರಿ.
ಅವರ ಕೊಟ್ರ?
ಏ ಚಲೋ ಆಯ್ತು ಬಿಡವ.
ಹ್ಞೂ, ಏನೈತೆ ಅಂದ್ರೆ ಜೀವನ ಹಾಕಿಂಗ ಗೊತ್ತಾಕೈತಿ.
ಏನು ಬೆಳಗದ ನೋಡ್ಲೇವ ಒಳಗೆ.
ಒಂದು ಹೆಚ್ಚೊಂದು
ಹೆಸ್ತಿ ಹೆಚ್ಚಿ ಬಿಡು, ಹೆಚ್ಚಿ ಬಿಡು, ಹೆಚ್ಚಿ ಬಿಡು.
ಚಂದ್ರಕ್ಕೆ ಕೊಡಿ ಚಂದ್ರಕ್ಕೆ ಕೊಡಿ.
ಚಂದ್ರ
ಕುಡಿಲಿ.
ಚಂದ್ರಿಕೆ ಬೇಡ, ಮತ್ತೆ ಒಂದು ಹೊಡಿಬೇಡ. ಇಲ್ಲ ಆಪ ಹೆಚ್ಚಕತ್ತ ಸುಮ್ ಕುಂದ್ರ.
ತಡಿ ತಡಿ, ಒಂದು ಹೋಯ್ತೇನಿ.
ಒಂದ ಬೇ.
ಬೇಡ ಅರ್ಶಿಯ, ಬಿಡು ಅರ್ಶಿಯ. ಅರಿಪನ ಇದು ಮಾಡ್ಬೇಡ. ಯಾಕೆ ಇದನ್ನ ಹಾಕಕತ್ತ ಇಲ್ಲಿ?
ಚಂದ್ರಕಿ.
ಚಂದ್ರಿಕೆ ಅಂತಾರನ ಅದಕ್ಕೆ?
ಹ್ಞೂ, ಚಂದ್ರಕೆ ಹಾಕ್ಬಿಡ.
ಹಾಂ ಹಾಂ, ನಮಗೆ ಗೊತ್ತಿಲ್ರಿಪ್ಪ ಏನು.
ಚಂದ್ರಕೆ ಅಂತಾರೆ.
ಕಲಿ ನನ್ ನೋಡಿ. ನಿನಗೇನು ಗೊತ್ತಿರ್ತದೆ ಸ್ವಾಮಿ ಮತ್ತೆ?
ಹೌದು, ನನಗಂತೂ ಏನು ಗೊತ್ತಿಲ್ಲ. ಹಣ್ಣು ಐತನ್ವಾ? ಕೆಂಪೈತ ಇಲ್ಲಿ ತಗೋರಿ, ಕೆಂಪೈತ್ರಿ.
ಬೆಳಗೈತನ?
ತೋರಿಸ್ಲೆ.
ಕೆಂಪೈತಿ.
ಬೆಳಗೈತೆ.
ಕೆಂಪೈತಿ ಇಲ್ಲ ರೀ,
ಬೆಳಗೈತಿತ್ತು.
ಕೆಂಪಗೈತಿ ಅವ್ವ.
ಕೆಂಪಾಗೈತ್ರಿ, ಚಲೋ ಐತಿ.
ನೀವು ದಿನ ತಂದಿದ್ದು ಹಣ್ಣು ರುಚಿ ಇತ್ತು ನೋಡ್ತೇವೆ, ಉಸುರು ಉಸುರು ಇದ್ದಂಗೆ ಇತ್ತು.
ಹಾಂ, ರುಚಿ ಐತಿ. ಅದೇನಿದು ಕೆಂಪೈತ ಇದು.
ಹೌದಲ್ಲ?
ಕೆಂಪಗೈತಿ ಸಗಿ.
ಗುಳ್ಗಿ ಹೇಳ್ಕೊಟ್ಟೆವ ಅಮ್ಮಗ. ಹ್ಞೂ
ಹಾಂ, ಗುಳಿಗೆ ಕೊಟ್ಟ ಕಣ್ಣಿಗೆ ಹಾಕೋದೆ ತಗೊಂಡು
ಹ್ಞೂ, ಡ್ರಾಪ್ಸ್ ಇನ್ನೊಂದು ಸಲ ಹಾಕಿದೆ ಅದನ್ನ. ಹ್ಞೂ, ಏನು ರೀ, ಎಲ್ಲಿ ಹೋಗಿದ್ರಿ?
ಎಲ್ಲ ಮುಗೀತು. ಲೇಟ್ ಲತೀಫ, ಲೇಟ್ ಲತೀಫ, ಲೇಟ್ ಲತೀಫ.
ಹಗರ್ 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 ರೀ. ಹಾಂ,
ಅವ್ರು ಕರೆದ್ರು 2-3 ಸಲ
ಎಲ್ಲಿ ಹೋಗಿದ್ರಿ ಅಂದೆ ರೀ? ಕೆಳಗಿದ್ರೇನ್ರಿ? ಮ್ಯಾಗ ಇದ್ದಿಲ್ರಿ? ಕೆಳಗಿದ್ರಂತಮ್ಮ.
ಈಗ ಮ್ಯಾಗ ಹೋಗ್ತೀನಿ ಮಕ್ಕೊಳಕ.
ಮ್ಯಾಗ ಹೋಕಾರ ಮಕ್ಕೊಳಕ.
ಇದು ಕಾಣಕತ್ತೈತಿ, ಅಂಗಡಿ ಬಂದ್ ಮಾಡಿ.
ಬರ್ರಿ ಸಪ್ಪನ ಸ್ವಲ್ಪ ಬರ್ತೀನಿ ಕೊಡ್ರಿ.
ಮಮ್ಮಿ ಮಮ್ಮಿ, ನಿನಗದ ಅದು ಇದು ಕಾಣತೈತೆ, ಮೀಟ್ರಿಂದ ಹಸ್ರದ್ದು ಕಾಣತೈತೆ ನಂಬರ್?
ಹಸಿರು ಕಾಣಕೈತ್ ಮಾತ್ರ, ನಂಬರ್ ಕಾಣಕತ್ತಿಲ್ಲ.
ಕಾಣತಿಲ್ಲ, ನನಗೆ ಕ್ಲಿಯರ್ ಕಾಣತೈತಿ.
ಚಸ್ಮಾ ಹಾಕೊಂಡಿ ನೀನು. ನೀ ತೆಗೆದ್ ನೋಡ.
ನನಗೂ ಕಾಣತಿಲ್ಲ, ಮಂಜು ಕಾಣಿಸ್ತೈತಿ.
ತೆಗದ್ರ ಅದನ್ನ ಕಂಟಿನ್ಯೂ ಒಂದ್ ಸ್ವಲ್ಪ ದಿನ ಹಾಕು ಅಂದಾರ ನಿನಗೆ. ಅದನ್ನ ಹಾಕೊಂಡಂದ್ರೆ ಇದಾಕೈತಿ.
ನಿನಗೂ ಕಾಣಲ್ಲ?
ಕಾಣ್ತಾ ಇಲ್ಲ ಅದು, ಕಾಣ್ಬೋದು ಹಿಂಗ್ ನೋಡಿದ್ರ.
ಹಂಗೆ ನೋಡಿ ನಂಗೂ ಕಾಣ್ತೈತಿ.
ಹಾ, ಎಷ್ಟೈತಿ ಹೇಳ?
2 5 0 0 ಬಂತಿ.
ಹೌದಾ?
ಲಾಸ್ಟ್ 3 ಐತಿ ಅದಲ್ಲ?
ಹೌದು. ತಡಿ, ನಾನು ಚಸ್ಮಾ ಹಾಕೊಂಡು ಹೋಗ್ತೀನಿ ತಡಿ. ಜೀರೋ ಹೋಯ್ಕಿನಿ.
ಕಾಣಿಸ್ತೈತೆ ಮಮ್ಮಿ. ಮಮ್ಮಿ ನೋಡಿ, ಚಶ್ಮಾ ಹಾಕೊಂಬಂದು.
ಕಾಣ್ಸಕಾಯ್ತು ನೋಡಮ್ಮ ಈಗ. 2 3 9 1 7 ಹೋದಿಲ್ಲ?
ಹಾಂ.
0 0 6 6 2 ನೋಡು, ಚಸ್ಮಾ ಹಾಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣತಿ.
ಹ್ಞೂ, ಎಲ್ಲ ಚಶ್ಮಿಶ್ಗಳಾಗತ್ತೇವೆ ನಾವು. ಇವತ್ತಿನ vlog ನಿಮಗೆ ಇಷ್ಟ ಆಗಿತ್ತಂದರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹಾಗೂ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತಿದ್ರೆ Please Subscribe ಮಾಡ್ಕೋರಿ, ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.